ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅವನ ಬಾಹುಗಳಲ್ಲಿ ಕರಗಿ ಅವನಲ್ಲಿ ಒಂದಾಗಿ ಬಿಡಬೇಕೆಂಬ ಆಸೆ ಅವಳ ನರನಾಡಿಗಳಲ್ಲಿ ಉಕ್ಕಿ ಹರಿಯಿತು. ಅವಳ ದೇಹದ ಕಾವಿನಿಂದಲೇ ಅವಳ ಹೃದಯದ ಭಾಷೆ ಅರ್ಥ ಮಾಡಿಕೊಂಡವನು ಅವಳ ಸುತ್ತಲೂ ತೋಳುಗಳನ್ನು ಬಿಗಿಮಾಡಿ ಅವಳ ಮುಖವನ್ನು ಹಿಡಿದೆತ್ತಿ I love you Sanu, I want you ಎಂದು ಅವಳ ತುಟಿಗೆ ತುಟಿ ಸೇರಿಸಿದಾಗ ಸನ್ನಿಧಿ ಇಹಲೋಕವನ್ನೇ ಮರೆತಳು. ಇಷ್ಟು ಸಂತೋಷದ ಸಂಗತಿಯನ್ನ ಹೇಳೋಕೆ ಮರ್ತೆ ಅಂತೀಯಲ್ಲ, ಯಾಕೆ ನಿಂಗೆ ಮುಂಬೈಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ವಾ? ನನ್ನ ಬಲವಂತಕ್ಕೆ ಹೊರಡ್ತಾ ಇದ್ದೀಯೋ ಹೇಗೆ? ಅವನ ನಿರಾಸಕ್ತಿ ಕಂಡು ಅನುಮಾನದಿಂದ ಪ್ರಶ್ನಿಸಿದಳು ಸನ್ನಿಧಿ. ತನ್ನ ತಂದೆಯಿಂದಾಗಿ ಒಬ್ಬ ಅಮಾಯಕ ಹೆಣ್ಣುಮಗಳು ತೀರಿಕೊಂಡಿದ್ದಳು. ಮಾತ್ರವಲ್ಲ, ಅವಳ ಹೊಟ್ಟೆಯಲ್ಲಿದ್ದ ಮಗು ಕೂಡ ತೀರಿಹೋಗಿತ್ತು. ಎಷ್ಟೋ ವರ್ಷಗಳ ಹಿಂದೆ ತನ್ನ ತಂದೆ ಮಾಡಿದ ತಪ್ಪಿನಿಂದಾಗಿ. ಅದರ ಫಲವಾಗಿ ಇಂದು ತಾವಿಬ್ಬರು ಪ್ರೀತಿಸಿಯೂ ಒಂದಾಗಲು ಸಾಧ್ಯವಾಗುತ್ತಿಲ್ಲವೇ? ಆ ಸಂಶಯವಿತ್ತು ವೇದಾಂತ್ಗೆ. ತಮ್ಮಿಬ್ಬರ ಪ್ರೀತಿಗೆ ಅಡ್ಡ ಬರುತ್ತಿರುವುದಾದರೂ ಏನು ಎಂಬುದನ್ನು ಅವಳಿಂದ ಕೇಳಿ ತಿಳಿಯಲೇಬೇಕಾಗಿತ್ತು ಅವನು. Sanu, if you don't mind, ನೀನು ತಪ್ಪು ತಿಳಿದುಕೊಳ್ಳುವುದಿಲ್ಲ ಎಂದ್ರೆ ನಿನ್ನ ಹತ್ರ ಒಂದು ವಿಷಯ ಕೇಳಿ ತಿಳ್ಕೋಬೇಕಾಗಿತ್ತು ಎಂದು ಅವಳ ಮುಖ ನೋಡಿದಾಗ ಅವಳು ಏನು ಎಂಬಂತೆ ಹುಬ್ಬೇರಿಸಿ ಕೇಳಿದಳು. ಅವನಿಗೆ ತಂದೆಯ ಬಗ್ಗೆ ಹೇಳಲು ತುಸು ಮುಜುಗರವಾಗುತ್ತಿತ್ತು. ಆದರೂ ಸಾನು, ನಾನು ಒಂದು ವಿಚಾರ ನಿನ್ನ ಹತ್ರ ಹೇಳ್ಕೋಬೇಕಾಗಿತ್ತು. ಡ್ಯಾಡಿ ನಮ್ಮ ಅಮ್ಮನ್ನ ಮದುವೆಯಾಗೋ ಮೊದಲು ಎಂದು ಶುರುಮಾಡಿ ವಿಶ್ವನಾಥ್ ಅವರಿಂದಾಗಿ ವಿಭಾ ತೀರಿಹೋದ ವಿಚಾರವನ್ನು ಅವಳಿಗೆ ತಿಳಿಸಿದ. ಆ ಕಾರಣಕ್ಕಾಗಿ ನಮ್ಮಿಬ್ಬರಿಗೂ ಒಂದಾಗೋಕೆ ಸಾಧ್ಯ ಆಗ್ತಾ ಇಲ್ವಾ? ನಿಂಗೆ ಯಾರಾದರೂ ಹೆಣ್ಮಕ್ಳು ಬಂದು ತೊಂದರೆ ಕೊಡುವ ಹಾಗೆ ಕನಸೇನಾದರೂ ಬೀಳುತ್ತಾ? ಅದಕ್ಕ ನೀನು ನನ್ನಿಂದ ದೂರ ಹೋಗ್ತಾ ಇರೋದು? ಅಂದರೆ ಸತ್ತು ಹೋಗಿರೋ ವಿಭಾಳ ಆತ್ಮವೇನಾದರೂ ಅವಳನ್ನು ಕಾಡುತ್ತಿದೆಯಾ ಎಂಬ ಸಂಶಯವಿತ್ತು ವೇದಾಂತ್ಗೆ. ಇಲ್ಲ ವೇದಾಂತ್, ಹಾಗೇನೂ ಇಲ್ಲ. ಅದೆಲ್ಲ ನಮ್ಮಿಬ್ಬರ ಪ್ರೀತಿಗೆ ಅಡ್ಡ ಬರೋಕೆ ಸಾಧ್ಯನೇ ಇಲ್ಲ. ಮತ್ತೆ ನಾನು ಸೈನ್ಸ್ ಸ್ಟೂಡೆಂಟ್, ನನಗೆ ಅದರ ಮೇಲೆ ನಂಬಿಕೆಯೂ ಇಲ್ಲ. ಆತ್ಮ ಹಾಗೆಲ್ಲ ಬರೋಕೆ ಸಾಧ್ಯನೇ ಇಲ್ಲ. ಅದು ಅವಳ ನಂಬಿಕೆಯಾಗಿತ್ತು. ಮತ್ತೆ ನಮ್ಮಿಬ್ಬರ ಪ್ರೀತಿಗೆ ಅಡ್ಡ ಬರ್ತಿರೋದು ಯಾವುದು ಅದನ್ನಾದರೂ ಹೇಳು ಸಾನು. ಅವಳು ತಕ್ಷಣ ಮಾತಾಡಲಿಲ್ಲ. ಅವಳು ಕಿಟಕಿಯ ಬಳಿ ಹೋಗಿ ನಿಂತು ಆಕಾಶದಲ್ಲಿ ಮಿನುಗುತ್ತಿರುವ ನಕ್ಷತ್ರಗಳನ್ನೇ ನೋಡುತ್ತಾ, ನನಗೂ ಗೊತ್ತಾಗ್ತಿಲ್ಲ ವೇದಾಂತ್, ಯಾವುದು ಸ್ಪಷ್ಟವಾಗಿ ಕಾಣಿಸ್ತಿಲ್ಲ. ಎಲ್ಲ ಕಪ್ಪು ಕಪ್ಪಾಗಿ ಮಸುಕು ಮಸುಕಾಗಿ ಕಾಣಿಸುತ್ತೆ. ನಾನು ನಿಂಗೆ ತಕ್ಕ ಹೆಂಡತಿಯಾಗಿ ವರ್ತಿಸ್ತಿಲ್ಲ, ಪತ್ನಿಯಾಗಿ ನನ್ನ ಕರ್ತವ್ಯ ಮಾಡ್ತಿಲ್ಲ ಅಂತ ನಂಗೂ ತುಂಬ ಬೇಜಾರಾಗಿದೆ. ನಿನ್ನನ್ನು ಪ್ರೀತಿಸಿ ಮದುವೆಯಾಗಿದ್ದೀನಿ, ಆದರೂ ನಂಗ್ಯಾಕೆ ಹೀಗಾಗ್ತಿದೆ ಅನ್ನೋ ಚಿಂತೆ ನನ್ನನ್ನು ಕಾಡ್ತಾ ಇದೆ. ನನ್ನ ಮನಸ್ಸು ನಿನ್ನ ಬಯಸುತ್ತೆ, ನಿನ್ನ ಹತ್ರನೇ ಇರುತ್ತೆ. ಆದರೆ ನಿನ್ನ ಜೊತೆ ಜೀವನ ಹಂಚಿಕೊಳ್ಳೋಕೆ ಯಾಕೋ ಹಿಂಜರಿತಿದ್ದೀನಿ. ನಮ್ಮ ಮನೆಯ ವಾತಾವರಣಕ್ಕೂ ಈ ವಾತಾವರಣಕ್ಕೂ ಅಜಗಜಾಂತರವಿದೆ. ನನಗೆ ಹೊಸ ವಾತಾವರಣಕ್ಕೆ ಹೊಂದಿಕೊಳ್ಳೋಕೆ ಸ್ವಲ್ಪ ಸಮಯ ಬೇಕು ಅಂತ ಅನಿಸುತ್ತೆ. ಇದನ್ನು ಬಿಟ್ಟರೆ ನನ್ನ ನಡವಳಿಕೆಗೆ ನನಗೆ ಬೇರೇನೂ ಕಾರಣ ಗೊತ್ತಾಗ್ತಾ ಇಲ್ಲ ಎಂದು ಮೆಲ್ಲನೆ ಉಸುರಿದಳು ಸನ್ನಿಧಿ.
ಆದ್ರೆ ಎಷ್ಟು ದಿನ ನಾವು ಈ ರೀತಿ ಮುಚ್ಚಿಡೋಕೆ ಸಾಧ್ಯ, ಹೀಗಿರೋಕೆ ಸಾಧ್ಯ ಸಾನು? ಡ್ಯಾಡಿಗೆ ಆ ಬಗ್ಗೆ ಡೌಟ್ ಬಂದಿಲ್ಲ. ಯಾಕೆಂದ್ರೆ ಅವರು ಮನೆಯಲ್ಲಿರೋದೇ ತುಂಬಾ ಕಡಿಮೆ. ಅವರ ಕೆಲಸದಲ್ಲಿ ಮಗ್ನರಾಗಿದ್ದಾರೆ. ಮಗ ಸೊಸೆ ಅನ್ಯೋನ್ಯವಾಗಿದ್ದಾರೆ ಅನ್ನೋ ನಂಬಿಕೆಯಿಂದ ನಿಶ್ಚಿಂತರಾಗಿ ಬಿಟ್ಟಿದ್ದಾರೆ. ಆದ್ರೆ ಅಮ್ಮ ಹಾಗಲ್ಲ. ಕೆಲವು ಸೂಕ್ಷ್ಮಗಳು ಅವರಿಗೆ ಅರ್ಥ ಆಗಿದೆ. ನಾವಿಬ್ರು ಇನ್ನೂ ಸಂಸಾರ ಶುರು ಮಾಡಿಲ್ಲ ಅಂತ ಅರ್ಥ ಮಾಡ್ಕೊಂಡು ಇವತ್ತು ನನ್ನ ಪ್ರಶ್ನೆ ಮಾಡ್ಬಿಟ್ರು. ಅಂಥ ಪ್ರಶ್ನೆಗಳಿಗೆ ಉತ್ತರ ಹೇಳೋಕೆ ನನಗೆಷ್ಟು ಕಷ್ಟ ಆಗಿರ್ಬಹುದು ನೀನೇ ಹೇಳು. ಅವನು ಹೇಳಿದಾಗ ಸನ್ನಿಧಿಯ ಮುಖ ಪೆಚ್ಚಾಯಿತು. ಬೇಕಾದ್ರೆ ಆಂಟಿಗೆ ನಾನೇ ಹೇಳ್ತೀನಿ. ನಾನೇ ನಿನ್ನ ಜೊತೆ ಹೊಂದ್ಕೋತಾ ಇಲ್ಲ. ಇದ್ರಲ್ಲಿ ನಿಂದೇನೂ ತಪ್ಪಿಲ್ಲ. ನಿನ್ನಿಂದ ದೂರ ಇರೋದು ನಾನೇ ಅಂತ ಎಂದು ಸನ್ನಿಧಿ ಹೇಳಿದಾಗ ಅವನು ಗಾಬರಿಯಾದ. ಬೇಡ ಸಾನು, ಯಾವತ್ತೂ ಹಾಗೆ ಮಾಡೋಕೆ ಹೋಗ್ಬೇಡ. ಆ ಮಾತು ನಿನ್ನ ಬಾಯಲ್ಲಿ ಕೇಳಿದ್ರೆ ಅಮ್ಮನಿಗೆ ಶಾಕ್ ಆಗುತ್ತೆ. ತಪ್ಪು ಮಗನದೋ ಅಥವಾ ಸೊಸೆಯದೋ ಅನ್ನೋದು ಮುಖ್ಯ ಅಲ್ಲ. ಆವಾಗ್ಲೇ ನನ್ನ ಹತ್ರ ನೀವಿಬ್ರು ಒಂದಾಗಿ ಬಾಳ್ಬೇಕು ಅಂತ ಹೇಳ್ಬಿಟ್ರು. ಒಬ್ಬ ತಾಯಿಯಾದವಳು ಅದನ್ನೇ ತಾನೇ ಬಯಸೋದು. ಸದ್ಯಕ್ಕೆ ಹನಿಮೂನ್ಗೆ ಹೊರಡ್ತೀವಿ. ಆದ್ರೆ ಇದಕ್ಕೇನಾದ್ರೂ ಸೊಲ್ಯೂಷನ್ ಹುಡುಕ್ಲೇಬೇಕಲ್ವಾ? ಅವನ ಮಾತು ಕೇಳಿ ಅವಳ ಮುಖ ವಿವರ್ಣಗೊಂಡಿತು. ಅವನು ಪರಿಹಾರಕ್ಕಾಗಿ ವೈದ್ಯರನ್ನು ಭೇಟಿಯಾಗೋಣ ಎಂಬುದರ ಬದಲಾಗಿ ಇಂಡೈರೆಕ್ಟಾಗಿ ಹೇಳುತ್ತಿದ್ದ. ಆದರೆ ಸನ್ನಿಧಿ ಅಂದುಕೊಂಡಿದ್ದೇ ಬೇರೆ. ಅಂದ್ರೆ ವೇದಾಂತ್, ನೀನು ನೀನು ನನ್ನನ್ನ ಬಿಟ್ಬಿಡ್ಬೇಕು ಅಂತ? ಅವಳು ನಡುಗುತ್ತಾ ಅವನನ್ನು ಪ್ರಶ್ನಿಸಿದಳು. ಅವಳ ಮಾತು ಪೂರ್ತಿಯಾಗುವ ಮೊದಲೇ ತಟ್ಟನೆ ಅವಳ ಭುಜ ಹಿಡಿದುಕೊಂಡು, what nonsense you are talking? ಏನೇನೋ ಮಾತಾಡ್ಬೇಡ. ನಾನು ನಿನ್ನ ಪ್ರೀತಿಸಿ ಮದುವೆ ಆದವನು. ನಿನ್ನ ಬಿಡೋ ಯೋಚನೆ ಕನಸಲ್ಲೂ ಮಾಡಿಲ್ಲ ಎಂದಾಗ ಅವನ ಹಿಡಿತದ ಬಿಗಿತಕ್ಕೆ ಅವಳ ಕಣ್ಣಂಚಿನಲ್ಲಿ ಮೂಡಿದ್ದ ಹನಿ ಅವನ ಕೈ ಮೇಲೆ ಬಿತ್ತು. ಅವನು ತಕ್ಷಣ ಅವಳ ಮುಖವನ್ನು ತನ್ನೆದೆಯಲ್ಲಿ ಹುದುಗಿಸಿಕೊಂಡ. ನಿನ್ನ ಭಾವನೆಗಳೇನು ಅಂತ ನಂಗೆ ಸರಿಯಾಗಿ ಗೊತ್ತಾಗ್ತಿಲ್ಲ ಚಿನ್ನ. ಆದ್ರೆ ನಂಗೆ ಮಾತ್ರ ನೀನು ಬೇಕು. ನಿನ್ನನ್ನು ಬಿಟ್ಟಿರೋಕೆ ನನ್ಗಾಗಲ್ಲ. ನೀನು ನಂಗೆ ಬೇಕು, ಬೇಕೇ ಬೇಕು. ಅವನ ಪಾಲಿಗೆ ಅವಳೊಬ್ಬಳೇ ಹುಡುಗಿ ಎಂಬುದನ್ನು ಅವನು ಮತ್ತೆ ಮತ್ತೆ ಸ್ಪಷ್ಟಪಡಿಸುತ್ತಿದ್ದ. ಅವನ ಹೃದಯದ ಪ್ರತಿಯೊಂದು ಬಡಿತವೂ ತನಗಾಗಿ ಮಿಡಿಯುತ್ತಿದೆ ಎಂದವಳಿಗೆ ಯಾವತ್ತೋ ಅನಿಸಿತ್ತು. ಇಂದು ಅದು ಮತ್ತೆ ಸ್ಪಷ್ಟವಾಯಿತು. ಅವನ ಬಾಹುಗಳಲ್ಲಿ ಕರಗಿ ಅವನಲ್ಲಿ ಒಂದಾಗಿಬಿಡಬೇಕೆಂಬ ಆಸೆ ಅವಳ ನರನಾಡಿಗಳಲ್ಲಿ ಉಕ್ಕಿ ಹರಿಯಿತು. ಅವಳ ದೇಹ ಒಮ್ಮೆಲೇ ಬಿಸಿ ಏರಿತ್ತು. ಅವಳ ದೇಹದ ಕಾವಿನಿಂದಲೇ ಅವಳ ಹೃದಯದ ಭಾಷೆ ಅರ್ಥ ಮಾಡಿಕೊಂಡವನು ಅವಳ ಸುತ್ತಲೂ ತೋಳುಗಳನ್ನು ಬಿಗಿಮಾಡಿ ಅವಳ ಮುಖವನ್ನು ಹಿಡಿದೆತ್ತಿ I love you Sanu, I want you ಎಂದು ಅವಳ ತುಟಿಗೆ ತುಟಿ ಸೇರಿಸಿದಾಗ. ಸನ್ನಿಧಿ ಇಹಲೋಕವನ್ನೇ ಮರೆತಿದ್ದಳು. ಅವಳ ಕೈಗಳು ಅವನ ಬೆನ್ನನ್ನು ಬಳಸಿ ಹಿಡಿದುಕೊಂಡವು. ವೇದಾಂತ್ಗೆ ಎಲ್ಲವೂ ಸರಿಹೋಗುತ್ತಿದೆ ಎಂದು ಆ ಕ್ಷಣ ಅವನ ಹೃದಯ ಸಂತೋಷದಿಂದ ಬಿರಿಯುವಂತಾಯಿತು. ತುಂಬಾ ಖುಷಿಯಾಗಿದ್ದ. ತಮ್ಮ ಸಮಸ್ಯೆ ಬಗೆಹರಿಯಿತೆಂದುಕೊಂಡ ವೇದಾಂತ್ನ ಮೈಬಿಸಿ ಏರಿತು. ಆದರೆ ಆ ಒಂದು ಕ್ಷಣ ಮಾತ್ರ. ಅವನು ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ಇನ್ನೂ ಹತ್ತಿರಕ್ಕೆಳೆದುಕೊಂಡಾಗ ಸಾನು ಬೆಚ್ಚಿಬಿದ್ದಳು. ಮಾತ್ರವಲ್ಲ, ಅವಳ ದೇಹ ತರಗೆಲೆಯಂತೆ ನಡುಗಲಾರಂಭಿಸಿತ್ತು. ಯಾವುದೋ ಸುಪ್ತ ನೆನಪೊಂದು ಅವಳನ್ನು ಬಡಿದೆಬ್ಬಿಸಿದಾಗ ಅವಳು ಅವನಿಂದ ದೂರ ಸರಿದಳು. ಬಾಯಾರಿದವನ ಕೈಗೆ ನೀರಲ್ಲ, ಬದಲಾಗಿ ಅಮೃತವನ್ನೇ ಕೊಟ್ಟು ಅದನ್ನು ತುಟಿಗಿಟ್ಟುಕೊಳ್ಳುವ ಮೊದಲೇ ಅವನ ಕೈಯಿಂದ ಕಿತ್ತುಕೊಂಡಂತಾಗಿ ವೇದಾಂತ್ ತತ್ತರಿಸಿಹೋದ. ಅವನ ಮುಖದಲ್ಲಿ ಎದ್ದು ಕಾಣುತ್ತಿದ್ದ ನಿರಾಶೆ, ನೋವಿನ ಛಾಯೆ ಕಂಡು ಅವಳ ಹೃದಯ ದ್ರವಿಸಿಹೋಯಿತು. ಅವಳಿಗೂ ತುಂಬಾ ನೋವಾಯಿತು. ಆದರೆ ಯಾಕೆ? ನನಗ್ಯಾಕೆ ಹೀಗಾಗುತ್ತಿದೆ? ಓ ಮೈ ಗಾಡ್! ನಾನ್ಯಾಕೆ ಇಷ್ಟೊಂದು ಹೆದರ್ತಾ ಇದೀನಿ? ಕಾರಣ ಆದ್ರೂ ಏನು? ನಂಗೆ ಯಾಕೆ ನಿನ್ಜೊತೆ ಕೋಆಪರೇಟ್ ಮಾಡೋಕೆ ಆಗ್ತಾ ಇಲ್ಲ ಎನ್ನುತ್ತಾ ಮುಖ ಮುಚ್ಚಿ ಅಳತೊಡಗಿದಳು ಸನ್ನಿಧಿ. ಅವನ ನಿರಾಶೆ, ಆವೇಶವೆಲ್ಲ ಒಂದೇ ಬಾರಿ ಇಳಿದು ಹೋಯಿತು. ಹೃದಯದ ತುಂಬ ಅವನಿಗಿದ್ದಿದ್ದು ಅವಳ ಮೇಲೆ ಪ್ರೀತಿ, ಅನುರಾಗ, ಒಲವು. ಅವಳ ನೋವು ಕಂಡು ಅನುಕಂಪ ಉಂಟಾಯಿತು. ಅವಳ ಕಣ್ಣಿಂದ ಜಾರಿದ ಕಂಬನಿ ಮುಚ್ಚಿದ ಕೈಗಳ ಮೂಲಕ ಕೆಳಗೆ ಹರಿಯಿತು. ಕಂಬನಿ ಸಿಕ್ತ ಮುಖವನ್ನೆತ್ತಿ ಅವಳ ಕಣ್ಣುಗಳನ್ನೇ ನೋಡಿದ ವೇದಾಂತ್. ಸಾರಿ ವೇದಾಂತ್, ಪ್ರತಿ ಸಲವೂ ನಿಂಗೆ ನೋವು ಕೊಡ್ತಾ ಇದೀನಿ. ನಿನ್ನ ಆಸೆಗಳನ್ನ ತೀರಿಸೋಕಾಗ್ತಿಲ್ಲ ನನ್ ಕೈಯಲ್ಲಿ. ಪ್ರತಿ ಬಾರಿನೂ ನಿಂಗೆ ನಿರಾಸೆ ಆಗ್ತಾ ಇದೆ. ನಿಂಗೆ ಸರಿಯಾದ ಹೆಂಡ್ತಿಯಾಗೋಕೆ ಸಾಧ್ಯವಾಗ್ತಿಲ್ಲ. ಹಾಗಂತ ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ಕೂಡ ನನ್ನಲ್ಲಿಲ್ಲ. ಆ ನೋವು ಸಂಕಟವನ್ನ ನನ್ನಿಂದ ಸಹಿಸೋಕೆ ಆಗ್ತಾ ಇಲ್ಲ. ನನ್ನ ಸಲುವಾಗಿ ನೀನು ಶಿಕ್ಷೆ ಅನುಭವಿಸೋ ಹಾಗಾಗಿದೆ ಎಂದಾಗ ಅವನು ಅವಳ ಬಳಿ ಬಂದು ಅವಳ ಮುಂಗುರುಳು ನೇವರಿಸಿ ಹಣೆಗೆ ಹೂ ಮುತ್ತಿಟ್ಟ. ಬೇಡ ಚಿನ್ನ ಪ್ಲೀಸ್, ನೀನು ಅಳ್ಬೇಡ. ನೀನು ಸರಿ ಹೋಗ್ತೀಯಾ ಅನ್ನೋ ನಂಬಿಕೆ ನಂಗಿದೆ. ಆ ನಂಬಿಕೆಯ ಮೇಲೆ ನಾನು ನಿಂಗೋಸ್ಕರ ಕಾಯ್ತೀನಿ. ಆದ್ರೆ ಯಾವ ಕಾರಣಕ್ಕೂ ನಾನು ನಿನ್ನನ್ನ ದೂರ ಮಾಡಿಕೊಂಡು ಬದುಕಲಾರೆ. ಯಾಕೆಂದ್ರೆ ನಾನು ನಿನ್ನ ಅಷ್ಟು ಪ್ರೀತಿಸ್ತೀನಿ. ವೇದಾಂತ್ ಸನ್ನಿಧಿಯ ಬಳಿ ಹೇಳಿದ. ಬಳಿಕ ಇಬ್ಬರೂ ಒಂದೇ ಮಂಚದಲ್ಲಿ ಮಲಗಿದ್ದರು. ಇದನ್ನೇ ಅಲ್ಲವೇ ಪ್ರಾಮಾಣಿಕವಾದ ಪ್ರೀತಿ ಎಂದು ಹೇಳುವುದು? ಇಬ್ಬರೂ ಪರಸ್ಪರ ಅತ್ಯಂತ ಪ್ರಾಮಾಣಿಕವಾಗಿ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ನಿಜವಾದ ಪ್ರೀತಿಗೆ ಸೋಲಿಲ್ಲ ಎನ್ನುತ್ತಾರೆ. ಆದರೆ ತಮ್ಮ ವಿಷಯದಲ್ಲಿ ಆ ಮಾತು ಸುಳ್ಳಾಗುತ್ತಿದೆಯೇ? ಯಾಕಾಗಿ? ಕಾರಣ? ರೂಂನಲ್ಲಿ ಮಲಗಿದ್ದ ಸನ್ನಿಧಿಗೆ ಯೋಚನೆಗಳಿಂದಾಗಿ ತಲೆ ಸಿಡಿಯಲು ಆರಂಭಿಸಿತ್ತು. ಅವಳಿಗಾಗಿ ಕಾಯುವ ತಾಳ್ಮೆ ಏನೋ ವೇದಾಂತ್ಗಿದ್ದುದು ನಿಜ. ಆದರೆ ಅವಳು ಸರಿಹೋಗುವುದಾದರೂ ಯಾವಾಗ? ಅವಳ ವರ್ತನೆಗೆ ಹಿನ್ನೆಲೆಯೇ ತಿಳಿಯದಿದ್ದರೆ ಅದಕ್ಕೆ ಪರಿಹಾರ ಹುಡುಕುವುದಾದರೂ ಹೇಗೆ ಎಂದು ಯೋಚಿಸುತ್ತಿದ್ದ ವೇದಾಂತ್. ವೇದಾಂತ್ ಕೂಡ ನಿದ್ದೆಯಿಲ್ಲದೆ ಹೊರಳಾಡುತ್ತಿದ್ದ. ಇಬ್ಬರೂ ಸಂದಿಗ್ಧ ಪರಿಸ್ಥಿತಿಯಿಂದಾಗಿ ತೊಳಲಾಡುತ್ತಿದ್ದಾರೆ. ಇಬ್ಬರೂ ಹನಿಮೂನ್ಗೆಂದು ಮುಂಬಯಿಗೆ ಹೊರಟಿದ್ದರು. ಹನಿಮೂನ್ ಮುಗಿಸಿಕೊಂಡು ಬರುವಾಗಲಾದರೂ ತಮ್ಮ ಜೀವನ ಸರಿಹೋಗಲಿ ಎಂದು ಇಬ್ಬರೂ ಮನಸ್ಸಲ್ಲಿ ಅಂದುಕೊಂಡಿದ್ದಾರೆ. ಸನ್ನಿಧಿಗೆ ಮುಂಬಯಿ ತಲುಪಿದಾಗ ತುಂಬಾ ಖುಷಿಯಾಗಿತ್ತು. ಅವಳು ಪುಟ್ಟ ಹುಡುಗಿಯಂತೆ ಎಲ್ಲವನ್ನೂ ಎಂಜಾಯ್ ಮಾಡಿಕೊಂಡು ನೋಡುತ್ತಿದ್ದಳು. ಅಬ್ಬಾ ನಾನು ಬೆಂಗಳೂರಲ್ಲೇ ಜಾಸ್ತಿ ಜನ ಇರೋದು ಅನ್ಕೊಂಡೆ. ಇಲ್ಲಿ ನೋಡಿದ್ರೆ ಅದಕ್ಕಿಂತಲೂ ಜಾಸ್ತಿ ಜನ ಇದ್ದಾರೆ. ಇಲ್ಲಿ ನಾನೇನಾದ್ರೂ ಕಳೆದು ಹೋದ್ರೆ ಎಂದು ಹೇಳುತ್ತಾ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ರೂಮ್ ಸೇರಿದ ಬಳಿಕ ಬೀಚಿಗೆ ಹೋಗುವ ತವಕ ಸನ್ನಿಧಿಗೆ. ಮೊದಲು ಬೀಚ್ಗೆ ಹೋಗೋಣ ಎಂದವಳು ಆತುರ ವ್ಯಕ್ತಪಡಿಸಿದಾಗ ಸಾನು, ಟ್ರಾವೆಲ್ ಮಾಡಿ ಆಯಾಸ ಆಗಿದ್ಯಲ್ಲ, ಮೊದ್ಲು ಹೊಟ್ಟೆಗೆ ಏನಾದ್ರೂ ಹಾಕ್ಕೊಳ್ಳೋಣ. ಸ್ವಲ್ಪ ಹೊತ್ತು ರೆಸ್ಟ್ ತಗೋ. ಈ ಬಿಸಿಲಿನಲ್ಲಿ ಬೀಚ್ಗೆ ಹೋದ್ರೆ ನಿನ್ನ ಕಾವಲಿಗೆಯಲ್ಲಿ ಹಾಕಿ ಹುರ್ದ ಹಾಗೆ ಆಗ್ತೀಯ. ಎಂದವನು ತಮ್ಮ ರೂಂಗೆ ಊಟ ತರಿಸಿದ್ದ. ಆದರೆ ಅವಳ ಆತುರ ತಡೆಯಲಾಗುತ್ತಿಲ್ಲ. ಆದ್ದರಿಂದ ಮಧ್ಯಾಹ್ನ ಮೂರು ಗಂಟೆಗೆ ಬೀಚ್ಗೆ ಹೊರಟಿದ್ದರು. ಬೀಚ್ಗೆ ಹೋಗುವ ಮೊದಲೇ ವೇದಾಂತ್ ಸನ್ನಿಧಿಯ ಬಳಿ ಹೇಳಿದ, ನಮ್ಮನೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಟ್ರಯಲ್ ನೋಡಿದ ಹಾಗೆ ಅಲ್ಲ. ಬೀಚಲ್ಲಿ ತುಂಬಾ ಆಳಕ್ಕೆ ಹೋಗ್ಬೇಡ. ಅಲೆಗಳು ಅಪ್ಪಳಿಸುವಾಗ ನಾವು ನೀರಲ್ಲಿ ಕೊಚ್ಚಿ ಹೋಗುವ ಸಾಧ್ಯತೆ ಇದೆ. ನಾನು ಹೇಳಿದ ಹಾಗೆ ಕೇಳ್ತೀನಿ ಅಂದ್ರೆ ಮಾತ್ರ ಬೀಚ್ಗೆ ಕರ್ಕೊಂಡು ಹೋಗ್ತೀನಿ. ನನ್ನ ಕೈ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ ಎಂದು ಪುಟ್ಟ ಮಕ್ಕಳಿಗೆ ಹೇಳುವಂತೆ ಷರತ್ತು ಹಾಕಿದ್ದ ವೇದಾಂತ್. ಓಕೆ, ನೀನು ಹೇಳಿದ ಹಾಗೆ ಕೇಳ್ತೀನಿ. ಆದ್ರೆ ನಂದು ಒಂದು ಕಂಡೀಷನ್ ಇದೆ ಎಂದವಳು ಹೇಳಿದಾಗ ಅವನು ಆಶ್ಚರ್ಯದಿಂದ ಅವಳ ಮುಖವನ್ನು ನೋಡಲು, ಇಲ್ಲಿ ಇದ್ದಷ್ಟು ದಿನ ಕೂಡ ದಿನಕ್ಕೊಂದ್ಸಲ ಬೀಚ್ಗೆ ಕರ್ಕೊಂಡು ಹೋಗ್ಲೇಬೇಕು ಎಂದಾಗ ಅವನು ಸಮ್ಮತಿ ಸೂಚಿಸಿದ. ಸಾನು, ನಿಂಗೆ ಬೀಚ್ ಅಷ್ಟು ಇಷ್ಟ ಅಂದ್ರೆ ನಾವು ಬೀಚ್ಗೆ ಹತ್ತಿರದಲ್ಲೇ ಒಂದು ಮನೆ ಮಾಡಿಕೊಳ್ಳೋಣ. ಆಗ ದಿನಾ ಉಪ್ಪು ನೀರಲ್ಲೇ ಸ್ನಾನ ಮಾಡ್ಬಹುದು ನಿಂಗೆ ಎಂದು ಅವಳನ್ನು ರೇಗಿಸಿದ. ಈಗ ಅಷ್ಟೊಂದು ಆಸೆ ಪಟ್ಟೀಯಲ್ಲ, ಆ ಉಪ್ಪು ನೀರು ಮರಳು ಮೈಗೆ ಅಂಟ್ಕೊಂಡಾಗ ಅದನ್ನು ತೆಗೆಯೋಕೆ ಎಷ್ಟು ಕಷ್ಟ ಆಗುತ್ತೆ ನೋಡು. ಆಗ್ಲೂ ನಿನ್ನ ಬೀಚಿನ ಆಸೆ ಇರುತ್ತಾ ಅಂತ ನೋಡ್ತೀನಿ ಪ್ರೀತಿಯಿಂದ ಅವಳ ಮೂಗು ಹಿಂಡಿ ಹೇಳಿದ ವೇದಾಂತ್. ಜುಹು ಬೀಚ್ಗೆ ತಲುಪಿದ ಬಳಿಕ ಮರಳಲ್ಲಿ ನಡೆಯಲು ಅವಳಿಗೆ ಕಷ್ಟವಾಗುತ್ತಿತ್ತು. ಕಾಲು ಹುಗಿಯುತ್ತಿತ್ತು. ವೇದಾಂತ್ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಮರಳಲ್ಲಿ ನಡೆದಿದ್ದಳು ಸನ್ನಿಧಿ. ಅಲೆಗಳು ಒಂದಕ್ಕೊಂದು ಅಪ್ಪಳಿಸುತ್ತಿದ್ದವು. ಆ ಅಲೆಗಳು ನಿಧಾನವಾಗಿ ಅವಳ ಕಾಲಿನ ಬಳಿ ಬಂದು ಅವಳ ಕಾಲನ್ನು ಒದ್ದೆ ಮಾಡಿ ಅಲ್ಲಿದ್ದ ಮರಳನ್ನು ತನ್ನೊಂದಿಗೆ ಕೊಂಡೊಯ್ಯುವಾಗ ಮರಳಲ್ಲಿ ಅವಳು ಬರೆದ ತನ್ನ ಹೆಸರನ್ನು ಅಳಿಸಿ ಹಾಕಿತ್ತು. ಮನಸ್ಸಿಗೆ ಚೇತೋಹಾರಿಯಾಗಿತ್ತು. ಸೂರ್ಯನ ಬಿಸಿಲು ತಲೆಗೆ ತಾಗುತ್ತಿದ್ದರೂ ಕೆಳಗೆ ನೀರು ತಣ್ಣಗೆ ಕಾಲನ್ನು ಚುಂಬಿಸಿದಾಗ ಮನಸ್ಸಿಗೆ ಮುದ ನೀಡುತ್ತಿತ್ತು. ಸನ್ನಿಧಿ ಎಂದೂ ಬೀಚ್ಗೆ ಬಂದಿರಲಿಲ್ಲ. ಇದೇ ಮೊದಲ ಬಾರಿ. ಮರಳಲ್ಲಿ ಮನಸೋ ಇಚ್ಛೆ ಆಟವಾಡಿದಳು. ತನ್ನ ಸೆಲ್ ಫೋನಲ್ಲಿ ಸೆಲ್ಫಿ ಫೋಟೋಗಳನ್ನು ತೆಗೆದಳು. ಹಾಕಿಕೊಂಡಿದ್ದ ಡ್ರೆಸ್ಸೆಲ್ಲ ಒದ್ದೆಯಾಗಿ ಮರಳು ಅಂಟಿಕೊಂಡಿತ್ತು. ಸಮಯ ಸರಿಯುತ್ತಿತ್ತು. ಸೂರ್ಯಾಸ್ತಮಾನದ ದೃಶ್ಯವಂತೂ ವರ್ಣಿಸಲಸಾಧ್ಯವಾದಷ್ಟು ನಯನಮನೋಹರವಾಗಿತ್ತು. ಆ ಪ್ರಕೃತಿ ರಮಣೀಯ ದೃಶ್ಯ ಅವಳ ಮನಸ್ಸಿಗೆ ಮುದ ನೀಡಿತ್ತು. ಅವಳ ಪಕ್ಕದಲ್ಲಿದ್ದು ವೇದಾಂತ್ ಕೂಡ ಅವಳ ಖುಷಿಯಲ್ಲಿ ಪಾಲುದಾರನಾಗಿದ್ದ. ಸಂಜೆಗತ್ತಲು ಆವರಿಸಲಾರಂಭಿಸಿದಾಗ ಸಮುದ್ರದ ಉಬ್ಬರವಿಳಿತ ಜಾಸ್ತಿಯಾಗಿತ್ತು. ಸಾನು, ಇನ್ನು ನಾವು ರೂಮ್ಗೆ ಹೋಗೋಣ ಎಂದು ವೇದಾಂತ್ ಹೇಳಿದಾಗ ಅವಳಿಗೆ ಹೊರಡಲು ಮನಸ್ಸಿರಲಿಲ್ಲ. ಆದರೂ ಮನಸ್ಸಿಲ್ಲದ ಮನಸ್ಸಿನಿಂದಲೇ ನಾಳೇನು ನನ್ನ ಕರ್ಕೊಂಡು ಬರ್ತಿ ತಾನೆ ಎನ್ನುತ್ತಾ ಅವನ ಕೈ ಹಿಡಿದುಕೊಂಡು ಹೊರಟಿದ್ದಳು ಸನ್ನಿಧಿ. ಅಂದು ಬೀಚ್ನಿಂದ ರೂಮ್ಗೆ ಬಂದಾದ ಬಳಿಕ ಮೈಯೆಲ್ಲ ಉಪ್ಪು ನೀರಿಂದಾಗಿ ಅಂಟಂಟಾಗಿದೆ, ಸ್ನಾನ ಮಾಡ್ಬೇಕು ಎಂದು ವಾಶ್ರೂಮ್ಗೆ ಹೋಗಿದ್ದಳು. ವೇದಾಂತ್ ರೂಮ್ನಲ್ಲಿದ್ದ ಟಿವಿ ಆನ್ ಮಾಡಿ ಯಾವುದೋ ಸಿನಿಮಾ ನೋಡುತ್ತಿದ್ದ. ಅವಳ ಸ್ನಾನವಾದ ಬಳಿಕ ಅವನೂ ಸ್ನಾನಕ್ಕೆ ಹೋಗಿದ್ದ. ಅವಳು ಚಾನೆಲ್ ತಿರುಗಿಸುತ್ತಾ ಇದ್ದಳು. ಆಗಲೇ ಟಿವಿಯಲ್ಲಿ ಯಾವುದೋ ಸಿನಿಮಾ ದೃಶ್ಯವನ್ನು ನೋಡಿಬಿಟ್ಟಿದ್ದಳು. ಅಲ್ಲಿ ಕಂಡ ದೃಶ್ಯ ಅವಳನ್ನು ಬೆಚ್ಚಿ ಬೀಳುವಂತೆ ಮಾಡಿತ್ತು. ಅವಳು ಗಟ್ಟಿಯಾಗಿ ಕಿರುಚಿಬಿಟ್ಟಿದ್ದಳು. ಭಯ ಆತಂಕದಿಂದಾಗಿ ಜೋರಾಗಿ ಅಳುತ್ತಿದ್ದಳು. ವೇದಾಂತ್ ಸ್ನಾನ ಮಾಡುತ್ತಿದ್ದ. ಅವನ ಮೈಯಲ್ಲಿ ಸೋಪ್ನ ನೊರೆ ಹಾಗೆಯೇ ಇತ್ತು. ಅವಳು ಕಿರುಚಿದ್ದು ಕಂಡು ಅವನು ಆತಂಕಗೊಂಡಿದ್ದ. ಹೊಸ ಜಾಗ, ಹೊಸ ಪರಿಸರ, ಹುಡುಗಿಗೆ ಹೀಗೆ ಬಂದು ಅಭ್ಯಾಸವಿಲ್ಲ. ಏನೋ ಭಯಪಡುತ್ತಿದ್ದಾಳೆ ಎಂದುಕೊಂಡವನು ಸ್ನಾನ ಮುಂದುವರಿಸದೆ ಹಾಗೇ ಮೈಮೇಲೆ ಟವೆಲ್ ಸುತ್ತಿಕೊಂಡು ಬಂದುಬಿಟ್ಟಿದ್ದ. ಅವನು ಟಿವಿಯಲ್ಲಿರುವ ದೃಶ್ಯ ನೋಡಲಿಲ್ಲ. ಬದಲಾಗಿ ಅವಳನ್ನು ನೋಡಿದ. ಅವಳು ಭಯ ಆತಂಕದಿಂದ ನಡುಗುತ್ತಿದ್ದಳು.
ಅಂದು ಅಮಾವಾಸ್ಯೆಯ ರಾತ್ರಿ ಕತ್ತಲಲ್ಲಿ ಜೋರಾಗಿ ಮಳೆ ಬರುತ್ತಿದ್ದ ಸಂದರ್ಭದಲ್ಲಿ ಹೀಗೆ ಕಿರುಚಿದ್ದಳು ಸನ್ನಿಧಿ. ಅಂದು ಕೂಡ ಆತಂಕದಿಂದ ಅವಳ ಮೈ ಇದೇ ರೀತಿ ಕಂಪಿಸುತ್ತಿತ್ತು. ಇದಕ್ಕೂ ಅದಕ್ಕೂ ಏನೋ ಸಂಬಂಧವಿದೆ ಎನಿಸಿತು ವೇದಾಂತ್ಗೆ. ಅವಳು ಅವನನ್ನು ನೋಡುತ್ತಿರಲಿಲ್ಲ. ಬದಲಾಗಿ ಅವಳ ದೃಷ್ಟಿ ಈಗಲೂ ಟಿವಿ ಪರದೆಯ ಮೇಲಿತ್ತು. ಅವನು ಅವಳ ಬಳಿ ಬಂದು, ಸಾನು, ಯಾಕೆ ಇಷ್ಟೊಂದು ಭಯಪಡ್ತಾ ಇದ್ದೀಯಾ? ಇಲ್ಲಿ ನಮ್ಮಿಬ್ಬರ ಹೊರತು ಬೇರೆ ಯಾರೂ ಇಲ್ಲ. ಆದರೂ ನೀನು ತುಂಬ ಗಾಬರಿಯಾಗಿದ್ದೀಯಾ, ಯಾಕೆ? ಎನ್ನುತ್ತಾ ಅವಳ ದೃಷ್ಟಿಯಿದ್ದ ಟಿವಿ ಪರದೆಯತ್ತ ಕಣ್ಣಾಡಿಸಿದ ವೇದಾಂತ್. ಆ ದೃಶ್ಯ ನೋಡಿದಾಗ ವೇದಾಂತ್ಗೆ ಸನ್ನಿಧಿಯ ಭಯಕ್ಕೆ ಕಾರಣ ಅರ್ಥವಾಯಿತು. ನಾಯಕಿಯನ್ನು ರೇಪ್ ಮಾಡಲು ವಿಲನ್ ಪ್ರಯತ್ನ ಪಡುತ್ತಿದ್ದ ದೃಶ್ಯವದು. ಅವನಿಂದ ತಪ್ಪಿಸಿಕೊಳ್ಳಲು ನಾಯಕಿ ಇನ್ನಿಲ್ಲದ ಪ್ರಯತ್ನ ಪಡುತ್ತಿದ್ದಳು. ನಾಯಕಿ ಉಟ್ಟಿದ್ದ ಸಾರಿ ವಿಲನ್ನ ಕೈಯಲ್ಲಿತ್ತು. ಅದನ್ನು ನಾಯಕಿಗೆ ಸಿಗದಂತೆ ಅವನು ದೂರಕ್ಕೆ ಎಸೆಯುವ ದೃಶ್ಯ. ವಿಲನ್ ಅವಳನ್ನು ಸಮೀಪಿಸುತ್ತಿದ್ದ. ಅವಳ ಮೈ ಮೇಲೆ ಆಕ್ರಮಣ ಮಾಡಲಾರಂಭಿಸಿದ್ದ. ಮುಂದೆ ನೋಡದಂತೆ ಟಿವಿ ಆಫ್ ಮಾಡಿದ ವೇದಾಂತ್. ಈಗ ವೇದಾಂತ್ಗೆ ಸನ್ನಿಧಿಯ ಜೀವನದಲ್ಲೂ ಇಂತಹ ಘಟನೆ ಏನಾದರೂ ಸಂಭವಿಸಿರಬಹುದೇ? ಅದಕ್ಕಾಗಿ ಅವಳು ಇಷ್ಟೊಂದು ಭಯಪಡುತ್ತಿರಬಹುದೇ? ಅವನ ಮನಸ್ಸಿಗನಿಸಿತು. ಸನ್ನಿಧಿ ಈಗ ಆ ದೃಶ್ಯವನ್ನು ನೋಡುವುದನ್ನು ಬಿಟ್ಟು ಆಸರೆಗೆ ಎಂಬಂತೆ ಅವನ ಬಳಿ ಓಡಿಬಂದು ಅವನನ್ನು ತಬ್ಬಿ ಹಿಡಿದುಕೊಂಡಳು. ಅವನ ಮೈಯಲ್ಲಿದ್ದ ಸೋಪ್ನ ನೊರೆ ಅವಳ ಮೈಗಾಯಿತು. ಹಾಗಾದರೆ ಈ ಹುಡುಗಿಯ ಜೀವನದಲ್ಲಿ ಹಿಂದೆ ಇಂತಹದೇ ಕಹಿ ಘಟನೆಯೇನಾದರೂ ಸಂಭವಿಸಿರಬಹುದೇ? ಅವಳಿಗೆ ತೊಂದರೆ ಕೊಟ್ಟವರು ಯಾರಿರಬಹುದು? ಅವಳು ಅವನ ಎದೆಗೊರಗಲು ಬಂದಾಗ ವೇದಾಂತ್ ಅವಳನ್ನು ತಡೆದು ಹೇಳಿದ. ನನ್ನ ಮೈ ತುಂಬ ಸೋಪಿದೆ ಚಿನ್ನ. ಕಣ್ಣಿಗೆ ಹೋದ್ರೆ ಉರಿಯುತ್ತೆ. ನಾನೇ ನಿನ್ನ ಗಟ್ಟಿಯಾಗಿ ಹಿಡ್ಕೋತೀನಿ, ಭಯ ಪಡ್ಬೇಡ ಎನ್ನುತ್ತಾ ಅವಳ ಭುಜದ ಸುತ್ತ ಕೈಹಾಕಿ ಹಾಗೆ ತನಗೆ ಒರಗಿಸಿಕೊಂಡ ವೇದಾಂತ್. ಅವಳ ಕಣ್ಣಲ್ಲಿದ್ದ ನೋವು ಕಂಡು ಅವನ ಹೃದಯ ವಿಲವಿಲನೆ ಒದ್ದಾಡಿತು. ತನಗೆ ಒರಗಿದ ಅವಳ ಬಳ್ಳಿದೇಹ ಕಂಪಿಸುತ್ತಿತ್ತು. ಆವೇಗದಿಂದ ಹೊಡೆದುಕೊಳ್ಳುತ್ತಿದ್ದ ಅವಳೆದೆ ಬಡಿತ ಸ್ಪಷ್ಟವಾಗಿ ಅವನಿಗೆ ಕೇಳಿಸುತ್ತಿತ್ತು. ಅವಳ ತುಟಿಗಳು ಕಂಪಿಸುತ್ತಿದ್ದವು. ಅವಳು ವೇದಾಂತ್ಗೆ ಏನೋ ಹೇಳಲು ಪ್ರಯತ್ನಪಡುತ್ತಿದ್ದಳು. ಆದರೆ ಹೇಳಲು ಸಾಧ್ಯವಾಗುತ್ತಿಲ್ಲ. ಅವಳ ಪರಿಸ್ಥಿತಿ ಕಂಡು ಅವನ ಕಣ್ಣಂಚು ಒದ್ದೆಯಾಯಿತು. ಪಾಪ, ತನ್ನ ಹುಡುಗಿ ಅದೆಷ್ಟು ನೋವು ಕಷ್ಟ ಅನುಭವಿಸಿದ್ದಾಳೋ. ಅವನು ಮೃದುವಾಗಿ ಅವಳ ಬೆನ್ನು ನೇವರಿಸಲಾರಂಭಿಸಿದ. ಅದು ಸಿನಿಮಾ, ಆ ಥರ ಆ್ಯಕ್ಟ್ ಮಾಡಿದ್ದಾರೆ ಅಷ್ಟೇ, ನಿಜ ಜೀವನವಲ್ಲ. ನೀನು ಅಂತಹ ಸಿನಿಮಾ ನೋಡೋಕೆ ಹೋಗಬೇಡ. ವೇದಾಂತ್ ಅವಳಿಗೆ ಸಲಹೆ ನೀಡಿದ.
ಈಗ ವೇದಾಂತ್ಗೆ ಅವಳ ಭಯದ ಕಾರಣದ ಎಳೆ ಸಿಕ್ಕಿತ್ತು. ಆದಷ್ಟು ಬೇಗ ಅವಳನ್ನು ವೈದ್ಯರ ಬಳಿ ಕರೆದೊಯ್ಯಬೇಕು. ಅವಳೀಗ ತುಂಬ ಬಳಲಿದ್ದಳು. ಅವನು ನಿಧಾನವಾಗಿ ಅವಳನ್ನು ನಡೆಸಿಕೊಂಡು ಬಂದು ಮಂಚದ ಮೇಲೆ ಕೂರಿಸಿದ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.